ನಮಗೆಲ್ಲರೂ ಕೂಡ ಗೊತ್ತಿದೆ, ಮೋದಿಜಿಯವರ ಸರ್ಕಾರದ ನೇತೃತ್ವದಲ್ಲಿ ಒಂದು ಐತಿಹಾಸಿಕವಾದಂತಹ ಕೊಡುಗೆ ನಮ್ಮ ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ, ಅದರಲ್ಲೂ ವಿಶೇಷವಾಗಿ ಹೊಳೆಬಾಗಿಲು ಅಂಬಾರಗೋಡ್ಲು ಟು ಕಳಸವಳ್ಳಿ ಈ ಭಾಗಕ್ಕೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯಿಂದ, ಗಡ್ಕರಿಜಿಯವರ ಹಾರೈಕೆಯಿಂದ, ಯಡಿಯೂರಪ್ಪಾಜಿಯವರ ಸಂಕಲ್ಪದಿಂದ ಸುಮಾರು 473 ಕೋಟಿಯ ಒಂದು ಮುಖ್ಯವಾದಂತಹ ಒಂದು ಸೇತುವೆ, ಇಡೀ ದೇಶದಲ್ಲಿ ಅತ್ಯಂತ ಎರಡನೇ ಉದ್ದವಾದಂತಹ ಸೇತುವೆ ಲೋಕಾರ್ಪಣೆ ಮಾಡಲಿಕ್ಕೋಸ್ಕರ ಗೌರವಾನ್ವಿತ ಕೇಂದ್ರ ಭೂ ಸಾರಿಗೆ ಸಚಿವರಾದಂತಹ ನಿತಿನ್ ಗಡ್ಕರಿಜಿ ಅವರು ಇದೇ ಜುಲೈ 14ನೇ ತಾರೀಕು ಸೋಮವಾರ ಅಧಿಕೃತವಾಗಿ ಅವರು ಉದ್ಘಾಟನೆ ನೆರವೇರಿಸಿಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಗೌರವಾನ್ವಿತ ಇನ್ನೊಬ್ಬ ಹಿರಿಯ ಕೇಂದ್ರದ ಮಂತ್ರಿಗಳಾದಂತ ಪ್ರಹ್ಲಾದ್ ಜೋಶಿ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಈ ಒಂದು ಐತಿಹಾಸಿಕವಾದಂತಹ ಸೇತುವೆಗೆ ಸಾಕಷ್ಟು ಇತಿಹಾಸ ಇದೆ. ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆಯಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ, ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ಕೊಂತೀವಿ. ಈ ಸೇತುವೆಗೆ ಸಿಗಂದೂರು ಚೌಡೇಶ್ವರಿ, ನಮ್ಮ ಹೊಳೆಬಾಗಿಲು ಕಳಸವಳ್ಳಿ ಇದು ಅಧಿಕೃತವಾದಂತ ಸರ್ಕಾರದ ಆದೇಶ ಇದ್ರೂ ಕೂಡ ಆ ಸೇತುವೆಗೆ ಸಿಗಂದೂರು ತಾಯಿಯ ಹೆಸರನ್ನ ಇಡಬೇಕು, ಅದಕ್ಕೆ ಬೇಕಂತ NOCಯನ್ನ ರಾಜ್ಯ ಸರ್ಕಾರ ಕೊಡಬೇಕು. ಕೇಂದ್ರಕ್ಕೂ ಕೂಡ ನಾವು ವಿನಂತಿಯನ್ನ ಮಾಡಿಕೊಂಡು ಆ ಹೆಸರನ್ನ ಅಧಿಕೃತಗೊಳಿಸುವಂತ ಕೆಲಸದಲ್ಲಿ ನಾವೆಲ್ಲರೂ ಕೂಡ ಮಾಡ್ತೀವಿ. ಹಾಗಾಗಿ ದಯಮಾಡಿ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪರವಾಗಿ ವಿನಂತಿಯನ್ನ ಮಾಡ್ಕೊಂತ ಅಧಿಕೃತವಾಗಿ ಸಿಗಂದೂರು ತಾಯಿ ಹೆಸರನ್ನ ಅನೌನ್ಸ್ಮೆಂಟ್ ಮಾಡಬೇಕು ಅಂತ ನಾವು ವಿನಂತಿಯನ್ನ ಮಾಡ್ಕೊಂತೀವಿ ಸರ್.
ಏನು ಬ್ಯಾಲೆನ್ಸ್ ಇದೆಯಲ್ಲ ಸಣ್ಣ ಪುಟ್ಟ ಕೆಲಸಗಳು ಅದೆಲ್ಲ.
ಈಗಾಗಲೇ ನಿಮ್ಗೆ ಗೊತ್ತಿದೆ, ಇನ್ನೊಂದು 2 ವೀಕ್ಸ್ ಇದೆ, 10 ಡೇಸ್ ಇದೆ. ಇನ್ನೊಂದು ಸಣ್ಣ ಪುಟ್ಟ ಕೆಲಸಗಳು ಬಾಕಿ ಇದೆ. ಮಾರ್ಕಿಂಗ್ ಇರ್ಬೋದು, ವೈಟ್ ಟ್ಯಾಪಿಂಗ್ ಇರ್ಬೋದು, ಜಾಯಿಂಟ್ ಲೋ ಟೆಸ್ಟ್ ಇರ್ಬೋದು, ಎಕ್ಸ್ಪೆನ್ಷನ್ ಜಾಯಿಂಟ್ ಇರ್ಬೋದು, ಈ ತರ ಸಣ್ಣ ಪುಟ್ಟ ಕೆಲಸ ಇದೆ. ಇವತ್ತು ಬೆಳಗ್ಗೆನೇ ಆ ದಿಕ್ಕಲ್ಲಿ ಈಗ ಆಲ್ರೆಡಿ ಅಧಿಕಾರಿಗಳು ರಶ್ ಆಗಿದ್ದಾರೆ. ಟೋಟಲ್ ಕಾಸ್ಟ್ ಸುಮಾರು 470 ಕೋಟಿಯಷ್ಟು ಆಗುತ್ತೆ. ಈ ದೇಶದ ಒಂದು ಎರಡನೇ ಈ ಒಂದು ಟೆಕ್ನಾಲಜಿಯ ಎರಡನೇ ಉದ್ದವಾದಂತಹ ಒಂದು ಸೇತುವೆ ಅನ್ಲಿಕ್ಕೆ ಅತ್ಯಂತ ಹೆಮ್ಮೆ ಪಡ್ತೀವಿ ಸರ್.